ಎಂಟು ತಿಂಗಳಾಯಿತು ಸರ್, ಪೇಮೆಂಟ್ ಇಲ್ಲ ಜಾಕಲ್ ಕಡೆಯಿಂದ. ಜಾಕಲು ಮತ್ತು ಡಬ್ಲ್ಯೂ ಟಿ ಪಿ ಎರಡು ಕಡೆಯಿಂದ. ಒಬ್ರಿಗೆ ಕೇಳ್ರು ಒಬ್ಬರ ಹೆಸರು ಹೇಳ್ತಾರೆ.
ಈಗ ಅದೇ ಸರ್, ನಮಗೆ ಯಾರೋ ಒಬ್ಬರು ಪ್ರೂಫ್ ಕೊಡ್ಬೇಕು ಸರ್. ಏನು ನಮಗೇನು ವಾಟರ್ ಬೋರ್ಡ್ದವ್ರು ಕೊಡ್ತಾರಾ, ಏನು ಮುನ್ಸಿಪಾಲ್ಟಿದವ್ರು ಕೊಡ್ತಾರಾ, ನಮಗೆ ಅದು ತಿಳಿಯೋದಾಗೈತೆ ಸರ್.
ವಾಟರ್ ಬೋರ್ಡ್ದವ್ರಿಗೆ ಲೆಟ್ರ್ ಕೊಟ್ಟಿದ್ದೆವು, ಗುಲ್ಬರ್ಗ ಸುದ್ನಕ್ಕೆ ಲೆಟ್ರ್ ಬರೆದಿದ್ದೆವು. ಯಾರು ನಮಗೆ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ನಮ್ಮ ಫ್ಯಾಮ್ಲಿ ಭಾಳ ಕಷ್ಟದಲ್ಲಿದೆ. ಏನಾರು ಮಾಡಿ ಪರಿಹಾರ ಮಾಡ್ಬೇಕಂತ ಹೇಳಿ. ಎಂಟು ತಿಂಗಳು ಹಿಡಿದು ಹೋರಾಟ ಮಾಡಿದ್ವಿ. ನಮ್ಮ ಪೇಮೆಂಟ್ ಬಗ್ಗೆದಾಗ ಯಾರನ್ನೂ ರೆಸ್ಪಾನ್ಸೇ ಮಾಡ್ತಾಯಿಲ್ಲ.
ಭಾಲ್ಕಿ ತಾಲೂಕಿನ ಕಾರಂಜಾ ಜಲಾಶಯದ ಪಂಪ್ ಹೌಸ್‌ನಲ್ಲಿ ಕೆಲಸ ಮಾಡುವ ಹತ್ತು ಜನ ದಿನಕೂಲಿ ನೌಕರರಿಗೆ ಏಳು ತಿಂಗಳಿಂದ ವೇತನ ನೀಡಿಲ್ಲ ಎಂದು ಸಿಬ್ಬಂದಿ ಪ್ರತಿಭಟನೆ ನಡೆಸಿದ್ರು. ಭಾಲ್ಕಿ ತಾಲೂಕಿನ ಇಪ್ಪತ್ಮೂರು ಹಳ್ಳಿಗಳಿಗೆ ಕಾರಂಜಾ ಜಲಾಶಯದಿಂದ ಕುಡಿಯುವ ನೀರು ಸರಬರಾಜಾಗುತ್ತಿದ್ದು, ಎರಡ್ ಸಾವಿರ ಇಪ್ಪತ್ನಾಲ್ಕರ ಆಗಸ್ಟ್ ತಿಂಗಳಲ್ಲಿಗೆ ಗುತ್ತಿಗೆ ಅವಧಿ ಮುಗಿದಿದೆ. ಆದರೆ ಅಂದಿನಿಂದ ಇಂದಿನವರೆಗೂ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದೇವೆ. ಆದರೆ ಕಳೆದ ಏಳು ತಿಂಗಳಿಂದ ನಮಗೆ ಯಾರು ವೇತನವನ್ನು ನೀಡಿಲ್ಲ. ಹಾಗಾಗಿ ಹತ್ತು ಜನರ ಕುಟುಂಬಗಳು ಆರ್ಥಿಕ ಸಂಕಷ್ಟದಲ್ಲಿದ್ದು, ವೇತನ ಬಿಡುಗಡೆ ಮಾಡಬೇಕೆಂದು ಮನವಿ ಮಾಡಿದ್ದಾರೆ. ವೇತನ ಬಿಡುಗಡೆ ಮಾಡದೇ ಇದ್ದರೆ ಗ್ರಾಮಗಳಿಗೆ ಸರಬರಾಜಾಗುವ ನೀರನ್ನು ನಾಳೆಯಿಂದ ಬಂದ್ ಮಾಡುತ್ತೇವೆ ಎಂದು ಎಚ್ಚರಿಸಿದ್ದಾರೆ.
ಭಾಲ್ಕಿ ವಾಟರ್ ಸಪ್ಲೈಯಿಂದ ಏಳು ತಿಂಗಳು ಏಳು ವರ್ಷ ಆಯಿತು ಕೆಲಸ ಮಾಡ್ತಾ ಇದ್ದೇವೆ ಇಲ್ಲಿ. ಆಮೇಲೆ ಕಾಂಟ್ಯಾಕ್ಟ್ ಬೇಸಿಗೆ ಕೊಟ್ಟಿದ್ದರು ಮೂರು ವರ್ಷ, ಮೂರು ವರ್ಷ ಪೇಮೆಂಟ್ ಬಂದಿತ್ತು. ಕಾಂಟ್ಯಾಕ್ಟ್ ಮುಗಿದ ಮೇಲೆ ಆಗಸ್ಟಿಂದ ನಮಗೆ ಪೇಮೆಂಟ್ ಬರಲಿಲ್ಲ. ಎಂಟು ತಿಂಗಳಾಯಿತು. ನಮ್ಮದು ಎ ಡಬ್ಲ್ಯೂ ಸಾಹೇಬರು ರವಿ ಅವರು ಇವತ್ತು ಕೊಡ್ತೀನಿ ನಾಳೆ ಕೊಡ್ತೀನಿ ಅಂತ ಹೇಳಿದ್ರು, ಇನ್ನೂ ಕೊಡಲಿಲ್ಲ. ಇವತ್ತು ಬಂದ್ ಮಾಡಿ ಇಟ್ಟಿದ್ದೆವು. ಮತ್ತು ಮುಂದೆ ಏನು ಮಾಡ್ತಾರೆ ನೋಡಬೇಕು. ಬಂದ್ ಮಾಡಿ ಇಟ್ರಿ ಅಂತ ಹೇಳ್ತಾರೆ ಅವರು ಅಷ್ಟೇ, ಬೇರೆ ಮತ್ತೇನು ಹೇಳ್ತಾ ಇಲ್ಲ. ನೋಡರಿ ನಿಮ್ಮ ಪೇಮೆಂಟು ಅಂತ ಹೇಳಿದ್ರು. ಮುನ್ಸಿಪಾಲ್ಟಿದವ್ರು ಬರ್ತಾರೆ, ಚಾಲೂ ಮಾಡಿರಿ ಅಂತ ಹೇಳ್ತಾರೆ. ಚಾಲೂ ಮಾಡ್ತೀವಿ, ಅದು ಮತ್ತೆ ಅಲ್ಲಿಗೆ ಮುಗೀತದು. ಎಮ್ ಎಲ್ ಎ ಸರ್ ಬಲ್ನೂ ಲೆಟ್ರ್ ಕೊಟ್ಟಿದ್ದೆವು, ಮುನ್ಸಿಪಾಲ್ಟಿ ಕೊಟ್ಟಿದ್ದೆವು, ನಮ್ಮದು ವಾಟರ್ ಬೋರ್ಡ್ದವ್ರಿಗೆ ಲೆಟ್ರ್ ಕೊಟ್ಟಿದ್ದೆವು, ಗುಲ್ಬರ್ಗಾಕ್ಕೆ ಸುದ್ನಕ್ಕೆ ಲೆಟ್ರ್ ಬರೆದಿದ್ದೆವು. ಯಾರು ನಮಗೆ ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ನಮ್ಮ ಫ್ಯಾಮ್ಲಿ ಭಾಳ ಕಷ್ಟದಲ್ಲಿದೆ. ಏನಾರು ಮಾಡಿ ಪರಿಹಾರ ಮಾಡ್ಬೇಕಂತೇಳಿ ನಮ್ಮ ರವಿ ಸರ್ ಹತ್ರ ಕೇಳ್ಕೊತಾ ಇದ್ದೀವಿ.
ಎಂಟು ಏಳು ತಿಂಗಳು
ಎಂಟು ಮುಗೀತು.
ಇದು ಮುಗೀತಂದ್ರೆ ಎಂಟು ತಿಂಗಳು ಆಯ್ತು ಸರ್. ಇನ್ನೂ ರೆಸ್ಪಾನ್ಸೇ ಮಾಡ್ತಾ ಇಲ್ರಿ. ಈಗ ಸದ್ಯ ಈಗ ಏನು ಎಷ್ಟು ನಾವು ಎಂಟು ತಿಂಗಳು ಹಿಡಿದು ಹೋರಾಟ ಮಾಡಿದ್ದು, ನಮ್ಮ ಪೇಮೆಂಟ್ ಬಗ್ಗೆದಾಗ ಯಾರನ್ನೂ ರೆಸ್ಪಾನ್ಸೇ ಮಾಡ್ತಾ ಇಲ್ಲ.
ಈ ಟೋಟಲ್ ಎಷ್ಟು ಜನ ಬರಬೇಕು?
ಹತ್ತು ಜನದ ಬರ್ಬೇಕು ರೀ.
ಹತ್ತು ಜನದ ಎಂಟು ತಿಂಗಳದ್ದು ಇಲ್ಲ ಟೋಟಲ್.
ಹಾಂ, ಇಲ್ರಿ. ಹ್ಞೂ. ಆಮೇಲೆ ಏನಂತಾರೆ, ನೀವು ಮಾಡಿರಿ, ನಾವು ಬರ್ತಾರೆ, ಬಂದು ಚಾಲೂ ಮಾಡಂತ ಹೇಳ್ತಾರೆ. ಚಾಲೂ ಮಾಡ್ತೇವೆ, ಏನೋ ಆಸೆ ಬಿದ್ದು ಮುಂದಿನ ತಿಂಗಳ ಪೇಮೆಂಟ್ ಆಗ್ತದೇನೋ ಅಂತೇಳಿ. ಆಮೇಲೆ ಅದನ್ನು ಹೋಗ್ತದೆ, ಇದನ್ನು ಹೋಗ್ತದೆ, ಯಾವಾಗಲೂ ಕೊಡ್ತಾನಿಲ್ಲ. ಇಲ್ಲಿ ಜಾಕೋಲ್ನಿಂದ ಮಾಡ್ತಾ ಇದ್ದೆವು. ಖಟಕ್ ಚಿಂಚೋಳಿ ಫಿಲ್ಟರ್ನಾಗ ಆರು ಜನ ಇದ್ದಾರೆ, ಇಲ್ಲಿ ನಾವು ನಾಲ್ಕು ಜನ ಇದ್ದೇವೆ. ಟೋಟಲ್ ಆಗಿ ಹತ್ತು ಜನ ಇದ್ದಿದ್ದೀವಿ ರೀ.
ಈಗ ಟೋಟಲ್ ಏಳು ವರ್ಷ ಆಯ್ತು ನಾವು ಇಲ್ಲಿ ಕೆಲಸ ಮಾಡತ್ತಿದೀವಿ ರೀ. ಮೂರು ವರ್ಷದ ಅಗ್ರಿಮೆಂಟ್ ಇದ್ರಿ, ಅಗ್ರಿಮೆಂಟ್ ಮುಗ್ದೋಗ್ಯದ. ಈಗ ಅಗ್ರಿಮೆಂಟ್ ಮುಗ್ದೋಗಿ ಈಗ ಮತ್ತೆ ಎಂಟನೇ ಎಂಟನೇ ತಿಂಗಳು ಆಯ್ತು ರೀ. ಎಂಟನೇ ತಿಂಗಳು ರನ್ನಿಂಗ್ ಅದ. ನಮ್ದು ಎಂಟು ತಿಂಗಳು ಆಯ್ತು, ಪೇಮೆಂಟ್ ಇಲ್ಲ. ಈಗ ನಾವು ರವಿ ಸರಿ ಹೋಗಿ ಅವ್ರು ಅವ್ರ ಅಂತಾರ, ಆಯ್ತಪ್ಪ ನಾ ಮಾಡ್ತೀನಿ ನಿಮ್ಮ ಪೇಮೆಂಟು, ಇನ್ನೊಂದು ಫಿಫ್ಟೀನಿಂದ ಮಾಡ್ತಾರ ಅಂತಾರ, ಹಂಗಂತಾರ ಹಿಂಗಂತಾರ, ಹಿಂಗೆ ಮುಂದಕ್ಕೂ ಹಾಕ್ತಾರೆ ಸರ್ ಅವ್ರು. ಆ, ಈಗ ಒಂದ್ ತಿಂಗಳಿಗೆ ಹೋಗೋಣ, ಮತ್ತೆ ಥೋಡೆ ನಾವು ಕೇಳಕ್ ಹೋದೇವ್ ಅವ್ರ ಬಲ್ಲಿ, ಆಯ್ತಪ್ಪ ಒಂದ್ ಪಂದ್ರ ದಿನ ನಿಮ್ ಪೇಮೆಂಟ್ ಮಾಡ್ತೆ. ಮತ್ತೆ ಡಿ ಸಿ ಆಫೀಸ್ ಬಾ ಅಂತಾರೆ, ಡಿ ಸಿ ಆಫೀಸ್ಗೆ ಹೋಯ್ತೇವು, ಮೀಟಿಂಗ್ ಇರ್ತದ. ಮೀಟಿಂಗ್ದಾಗ ಹೋದ್ರೆ ಅವ್ರ ಏನಂತಾರ, ಆಯ್ತಪ್ಪ ನಾ ಈ ಡಿ ಸಿ ಮೇಡಮ್ ಅವ್ರಿಗೆ ಮಾತಾಡಿದೆ, ಎಲ್ಲರಿಗೆ ಚರ್ಚೆ ಮಾಡಿದೆ, ನಿಮ್ದು ಫಿಫ್ಟೀನ್ ಡೇಸ್ನಾಗ ಏನಾರ ಪೇಮೆಂಟ್ ಮಾಡಕ್ ಹಸ್ತೆ, ಇನ್ನು ಮಾಡ್ರಿ ನೀವು ಚಾಲೂ ಮಾಡಿ ಅಂತ ಪಂಪ್ ಅಂತಾರ. ಇ- ಇದು ಮೂರನೇ ಸಲ ಅದ ಸರ್ ನಾವು ಪಂಪ್ ಬಂದಿಕ್ಕದು. ಈಗ ಎರಡ್ ಸಲ ಪಂಪ್ ಬಂದಿದ್ದೇವ, ಒಂದ್ಸಲ ಸಿ ಒ ಸರ್ ಬಂದಿರು, ಆಯ್ತಪ್ಪ ನೀವು ಚಾಲೂ ಮಾಡ್ರಿ, ನೀವು ನಮ್ಗೆ ಸಂಬಂಧ ಇಲ್ಲ ಅಂತಂದ್ರೆ ಅದು ಒಪ್ಕೊಂಡೇವ್ ಸರ್ ನಾವು. ಈಗ ನಾವು ರವಿ ಸರ್ ಕಡೆಯಿಂದ ಇದ್ದೇವು, ನಾವು ಅವರೇ ಪೇಮೆಂಟ್ ಕೊಡಬೇಕು, ನಮ್ಗೆ ಅವರೇ ಮಾಡಂದ್ರೆ ನಾವು ಅವ್ರ ಕಡೆಯಿಂದ ಮಾಡತ್ತೇವೆ ಸರ್. ಇನ್ ನೆಕ್ಸ್ಟ್ ಸಲ ಮತ್ತೊಂದ್ ಸಲ ಹೋಗಿದಾಗ ಇಲ್ಲಿ ಬಂದ್ರು ಸರ್ ಅವರು, ಏ ಆಯ್ತಪ್ಪ ಇದನ್ನು ಚಾಲೂ ಮಾಡ್ರಿ, ನಾ ಪೇಮೆಂಟ್ ಮಾಡಕ್ ಹಸ್ತ, ನಿಮ್ಗೆ ಹೆಂಗ್ ಬಿ ಮಾಡಿ ಇದು ಮಾಡಕ್ ಹಸ್ತ ಅಂತಂದ್ರು ಸರ್. ಇನ್ನ ಪೇಮೆಂಟ್ ಇಲ್ಲ ಏನಿಲ್ಲ, ಈಗ ಎಂಟನೇ ತಿಂಗಳು ರನ್ನಿಂಗ್ ಅದ ಸರ್. ಅದೇ ನಾವು ನಿರ್ಧಾರ ಮಾಡಿ ಅದ್ರ ಸಲಕ ನಾವು ವಾಟರ್ ಚ ನೀರು ಚಾಲೋ ವಾಟರ್ ಸಪ್ಲೈ ಚಾಲೂ ಇಕ್ಲಕ್ ಏನು ಪ್ರಾಬ್ಲಮ್ ಇಲ್ಲ ಸರ್. ನಾವು ವಾಟರ್ ಸಪ್ಲೈ ಚಾಲೂ ಇಕ್ತೇವು, ಚಾಲೂ ಇಕ್ಲಕ್ಕಿಲ್ಲ ಸರ್. ಚಾಲೂ ಇಕ್ ಇಕ್ದೇವು ಅಂತಂದ್ರೆ ನಮ್ಗೆ ಯಾರು ಆಫೀಸರ್ಗಳು ಟೋಟಲಿ ರೆಸ್ಪಾನ್ಸ್ ಮಾಡೋದಿಲ್ಲ ಸರ್. ಈಗ ಅದ್ರ ಸಲಕ್ಕೆ ನಿರ್ಧಾರ ಮಾಡಿ ನಾವು ಬಂದಿಕ್ಕಿದೇವು ಸರ್. ಇದು ನಮ್ಮ ಪೇಮೆಂಟ್ ಕೊಡ್ರಿ ನಾನು ಸಲಕ್ಕೆ ನಾವು ಇದು ಮಾಡಿದೆವು. ಪೇಮೆಂಟ್ ನಾವು ಕೊಡಸ್ತನ ನಾವು ನಾವು ಚಾಲೂ ಮಾಡಲ್ಲ ಸರ್ ಇದು.
ಈಗ ಅಗ್ರಿಮೆಂಟ್ ಇರೋ ತನಕ ದುಡ್ಡು ಕೊಟ್ಟಿದ್ದಾರೆ, ಅದು ಅಗ್ರಿಮೆಂಟ್ ಮುಗಿದ ಮೇಲೆ ಕೊಡ್ತಾ ಇಲ್ಲ.
ಹಾ ಸರ್, ಕೊಡ್ತಾ ಇಲ್ಲ ಸರ್.
ಹಾಂ, ಅಂದರೆ ಇಂಟೆನ್ಷನ್ ಅವ್ರು ಅಗ್ರಿಮೆಂಟ್ ಮುಗಿದ ಮೇಲೆ ಕೊಡೋದು ಇಂಟೆನ್ಷನ್ ಇಲ್ಲ.
ಇಲ್ಲ ಹಾ ಸರ್, ಅವ್ರು ಅಂದಾರ ಸರ್ ಅಗ್ರಿಮೆಂಟ್ದವ್ರು, ಆಯ್ತಪ್ಪ ನಿಮ್ದು ಮುಗ್ದೋಯ್ತು, ನಮ್ದು ನಿಮ್ದು ಸಂಬಂಧ ಮುಗ್ದೋಯ್ತು, ನಮ್ ನೂರು ವರ್ಷದ ಅಗ್ರಿಮೆಂಟ್ ಇತ್ತು, ನಮ್ದು ನಿಮ್ದು ಮುಗ್ದೋಗ್ಯದ. ಈಗ ಈಗ ಮುಂದೆ ನಿಮ್ಗೆ ಏನದ ವಾಟರ್ ಬೋರ್ಡ್ ಅವ್ರು ಕೊಡ್ಬೇಕು ಅಂತ ಅವ್ರು ಅವಾಗೆ ನಮ್ಮಲ್ಲೆಲ್ಲ ಸಿಗ್ನೇಚರ್ ಅದು ಮಾಡ್ಕೊಂಡು ಹೋಗ್ಯಾರ ಸರ್. ಈಗ ನಾವು ರವಿ ಸರಿಗೆ ಅವ್ರು ಆಯ್ತಪ್ಪ ನೀವು ಮಾಡ್ರಿ ನಾವು ಕೊಡ್ತೀವಂಬ ಮಾತಾಡ್ಯಾರ ಸರ್ ಅವರು. ಈಗ ಇನ್ನ ಎಂಟು ತಿಂಗಳು ಆಯ್ತು ಸರ್. ನಾಳೆಗೆ ನಾಡ್ದು ಎಲ್ಲಾ ಕಡೆ ಲೆಟರ್ ಕೊಟ್ಟು ತಕಸ್ ಹೋಗಿದ್ದೇವೆ ಸರ್. ನಾವು ಟೋಟಲ್ ನಾವು ಸೆವೆನ್ ಮಂತ್ ಆಯ್ತು ತಿರ್ಗ್ಲತ್ತೀವಿ ಸರ್ ತಿರ್ಗ್ಲತ್ತೀವಿ sir.
ಡಿ ಸಿ ಆಫೀಸ್ D C office ಹಿಡ್ಕೊಂಡು ಲೆಟ್ರ್.
ಡಿ ಸಿ ಆಫೀಸ್ ಹಿಡ್ಕೊಂಡು ಪೂರಾ ಏನದ ರಕ್ಷಣೆ ಪೊಲೀಸ್ ಪೂರಾ ಸಾಬರ್ತನ ಎಮ್ ಎಲ್ ಎ ಸಾಬ್ರಿಗೆ ಬಿ ಕೊಟ್ಟಿದ್ದೇವೆ, ಸಚಿವರಿಗೆ ಬಿ ಕೊಟ್ಟಿದ್ದೇವೆ, ಎಲ್ಲ ಕಡೆ ಲೆಟರ್ ಕೊಟ್ಟಿದ್ದೇವೆ ಸರ್. ಸಚಿವರು ಬಿ ಹೇಳ್ಯಾರ ಅವರಿಗೆ ಇದು ಮಾಡ್ರಪ್ಪ ಏನದ ಅವ್ರದ್ದು ಅಂತ, ಮತ್ತೆ ಬಿ ಯಾರು ರೆಸ್ಪಾನ್ಸ್ ಮಾಡಕ್ಕಿಲ್ಲ ಸರ್. ಈಗ ಸ- ಇದು ಸಿ ಒ ಸರ್ ಬಲ್ಗಿ ಹೋದ್ರು ನಿಮ್ದು ನಂಬಲ್ಲಿಲ್ಲಪ್ಪ, ನೀವು ಆ ಕಡೆ ಹೋರಿ ಅಂತಾರ. ಇವ್ರು ಎ ಡಬ್ಲ್ಯೂ ಹೋದ್ರು ನಿಮ್ ನಮ್ದು ಸಂಗಟ ಇಲ್ಲಪ್ಪ, ನೀವು ಅವ್ರ ಟೆಂಡರ್ ಮುಗ್ದೋಗ್ಯದ, ಅದು ನಿಮ್ಗೆ ಪೇಮೆಂಟ್ ಯಾರು ಮಾಡ್ಬೇಕು, ಮುನ್ಸಿಪಾಲ್ಟಿದವ್ರು ಮಾಡ್ಬೇಕಂತಾರ. ಇವ್ರು ಅವ್ರ ಮೇಲೆ ಹಾಕೋದು, ಅವ್ರು ಇವ್ರ ಮೇಲೆ ಹಾಕ್ಲತ್ತಾರ ಸರ್.
ನಿಮ್ಮ ಹೆಸರು?
ಸಿದ್ಧಾರ್ಥ್.